ಸರ್ ನಮಸ್ಕಾರ. ಆ, ಇವತ್ತು ಷಣ್ಮುಖ ಸ್ವಾಮಿಯವರ ಒಂದು ನುಡಿನಮನ ಕಾರ್ಯಕ್ರಮನ ತಾವು ಹಮ್ಮಿಕೊಂಡಿದ್ದೀರಾ, ಏನು ಹೇಳ್ತೀರಿ ಇದ್ರ ಬಗ್ಗೆ?
ಷಣ್ಮುಖ ಸ್ವಾಮಿಯವರು ಪ್ರಮುಖವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಅವಿಭಾಜ್ಯ ಅಂಗವಾಗಿ ಕಳೆದ ಮೂವತ್ತಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಷಣ್ಮುಖ ಸ್ವಾಮಿಯವರು ಸಾಹಿತ್ಯ ಪರಿಷತ್ತಲ್ಲಿ ಹುಟ್ಟು ಹಾಕಿದ್ದು ಗ್ರಾಮ ಮಟ್ಟದಲ್ಲಿ ಸಮ್ಮೇಳನಗಳು, ಹೋಬಳಿ ಮಟ್ಟದಲ್ಲಿ ಸಮ್ಮೇಳನಗಳು, ತಾಲೂಕು ಮಟ್ಟದಲ್ಲಿ ಸಮ್ಮೇಳನಗಳು, ಈ ಎಲ್ಲ ಕಲ್ಪನೆಗಳನ್ನು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನೀಡಿದ್ದೇ ಷಣ್ಮುಖ ಸ್ವಾಮಿಯವರು. ಜೊತೆಗೆ ಆರು ಬಾರಿ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಎಂಟು ಎಂಟರವರೆಗೂ ಕೂಡ ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಆನಂತರ ಬಂದ ಎಲ್ಲ ಅಧ್ಯಕ್ಷರು ಕೂಡ ಅವರ ಅನುಯಾಯಿಗಳಾಗಿ ಕೆಲಸವನ್ನು ಮಾಡಿದಂಥವ್ರು. ಸೊ ಇತ್ತೀಚಿನ ದಿನಗಳಲ್ಲಿ ಅವರ ಇಲ್ಲದೇ ಇರೋಂಥದ್ದು ನಮಗೆಲ್ಲರಿಗೂ ಕೂಡ ಒಂದು ಎಲ್ಲೋ ಒಂದು ನೋವನ್ನು ಕೂಡ ಉಂಟು ಮಾಡ್ತಾ ಇದೆ. ಸೊ ಅದಕ್ಕೋಸ್ಕರ ಸಾಹಿತ್ಯ ಪರಿಷತ್ತಲ್ಲಿ ಅಥವಾ ಕನ್ನಡ ಸೇವೆಯನ್ನು ಬಹುಶಃ ಇವತ್ತು ಹೈಟೆಕ್ ಆಗಿ ನಾವು ಮಾಡೋದನ್ನು ನಾವು ನೋಡಿದ್ದೀವಿ. ಆದರೆ ಷಣ್ಮುಖ ಸ್ವಾಮಿಯವರು ಎಷ್ಟು ಸರಳವಾಗಿದ್ದರು ಅಂತಂದರೆ, ಒಂದು ಸೈಕಲನ್ನು ತಗೊಂಡು, ಯಾವುದೇ ರೀತಿಯ ವಾಹನಗಳಿಲ್ಲದೇ ಇದ್ದರೂ ಕೂಡ ಒಂದು ಸೈಕಲನ್ನು ತಗೊಂಡು ಆ ಸೈಕಲಿನ ಹಿಂಭಾಗದಲ್ಲಿ ಕನ್ನಡ ಅಂತ ಬರ್ಕೊಂಡು ಎಲ್ಲರೂ ಸೈಕಲ್ ಹೋಗ್ತಾ ಇದೆ ಕನ್ನಡ ಅಂತಂದರೆ ಅಲ್ಲಿ ಷಣ್ಮುಖ ಸ್ವಾಮಿ ಇದ್ದಾರೆ ಅಂತಕ್ಕಂಥ ಒಂದು ಕಲ್ಪನೆಯನ್ನು ಇಡೀ ತಾಲೂಕಿನಲ್ಲಿ ಕ್ರಿಯೇಟ್ ಮಾಡಿದ್ದು ಅಥವಾ ಆ ಒಂದು ಇದನ್ನು ಮಾಡಿದಂಥ ಕೀರ್ತಿ ಷಣ್ಮುಖ ಸ್ವಾಮಿಯವರಿಗೆ ಸಲ್ಲಬೇಕು. ಜೊತೆಗೆ ಷಣ್ಮುಖ ಸ್ವಾಮಿಯವರು ಈ ಒಂದು ತಾಲೂಕಿನಲ್ಲಿ ಒಬ್ಬ ಸಾಹಿತಿಗಳಾಗಿ ಹಲವಾರು ಕೃತಿಗಳನ್ನು ಕೂಡ ರಚನೆಯನ್ನು ಮಾಡಿದ್ದಾರೆ. ಜೊತೆಗೆ ನಮಗೆ ಮನುಷ್ಯನಿಗೆ ಬೇಕಾದಂಥ ಮಹಾಭಾರತ, ಭಗವದ್ಗೀತೆ ಅದೊಂದನ್ನು ಕೂಡ ರಚನೆ ಮಾಡಬೇಕು ಅಂತೇಳಿ ನಾವು ಒಂದು ಬೇಡಿಕೆನೇ ಇಟ್ಟಿದ್ವಿ. ಆದರೆ ಅದು ಅದೃಷ್ಟವಶ ಅವರು ನಮ್ಮಿಂದ ದೂರ ಹೋದರು. ರಾಮಾಯಣ, ಸರಳ ರಾಮಾಯಣವನ್ನು ಮಾಡಿದ್ದು, ಬಾಲಯಾನವನ್ನು ಮಾಡಿದ್ದು, ಕವನ ಸಂಕಲನಗಳನ್ನು ಮಾಡಿದ್ದು, ತಾನು ಬರೆಯೋದ್ರ ಜೊತೆಗೆ ಹಲವಾರು ಯುವಕರನ್ನು ಕೂಡ ಅಲ್ಲಿ ಬೆಳೆಸುವಂಥ ಕೆಲಸವನ್ನು ಸಾವಯವದೊಂದಿಗೆ ಕವನ ಸಂಕಲನಗಳನ್ನು ಕೂಡ ಅವ್ರು ಮಾಡಿದ್ದನ್ನು ನಾನು ಕಣ್ಣಾರ ನೋಡಿದ್ದೇನೆ. ಜೊತೆಗೆ ಯಾರಾದ್ರು ಸಾಹಿತಿಗಳಿದ್ದಾರೆ ಅಂತ ಗೊತ್ತಾದರೆ ಅವರಿಗೆ ಆ ಸಾಹಿತಿಗಳನ್ನು ಯಾವ ರೀತಿಯಲ್ಲಿ ಬೆಳೆಸ್ಬೋದು, ಯಾವ ರೀತಿಯಲ್ಲಿ ಇದು ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆಗೆ ನಮ್ಮ ನನ್ನ ಎದುರುಗಡೆ ಮೇಡಮ್ ಇದ್ದಾರೆ. ಅವರು ಇಲ್ಲೇ ಟ್ರೆಜರಿ ಆಫೀಸರ್ ಆಗಿ ಬಂದಾಗ ಸಾಹಿತ್ಯ ಪರಿಷತ್ನವ್ರು ಯಾರು ನಾವು ನೋಡಬೇಕು ಅಂತ ಕೇಳಿದಾಗ ನಾನು ಜೊತೇಲಿ ಫಸ್ಟ್ ಕರ್ಕೊಂಡೋಗಿದ್ದು ಷಣ್ಮುಖ ಸ್ವಾಮಿ ಅವರನ್ನು. ಬಹುಶಃ ಅವರು ಮೇಡಮ್ ಹೇಳ್ತಾರೆ ಇವತ್ತು ನಮ್ಮೆಲ್ಲರ ಗುರುಗಳು ಷಣ್ಮುಖ ಸ್ವಾಮಿಯವರು ಅಂತ ಹೇಳಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಅವ್ರಿಗೆ ನುಡಿ ನಮನ ಕಾರ್ಯಕ್ರಮವನ್ನು ವಾಟಾಳು ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳಿ ನಿಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Thank you.